Hello friends, welcome back to our YouTube channel. ನಾವಿವತ್ತು Malleswaram ಗೆ ಹೋಗ್ತಾ ಇದ್ದೀವಿ. ಇದೇ ಫಸ್ಟ್ ಟೈಮ್ Malleswaram ನಾವು ಹೋಗ್ತಿರೋದು. ಬನ್ನಿ, ನಿಮಗೂ ತೋರಿಸ್ತೀವಿ ಏನೇನೆಲ್ಲ ಇದೆ ಅಂತ.
ನಾವು ಮನೆ ಹತ್ರ ಬಸ್ ಹತ್ತಿ ಮೆಜೆಸ್ಟಿಕ್ಕಿಗೆ ಬಂದು ಇಳ್ಕೊಂಡ್ವಿ. ಮೆಜೆಸ್ಟಿಕ್ಕಿಂದ ಇನ್ನೊಂದು Malleswaram ಬಸ್ ಹತ್ಬೇಕಂತ ಹೇಳಿ ಹತ್ಕೊಂಡಿದ್ದೀವಿ. ನೆಕ್ಸ್ಟ್ Malleswaram ಲ್ಲಿ ಸಿಗ್ತೀವಿ ಬನ್ನಿ. ಯಪ್ಪ, ಏನು ರಶ್ಶು! ವೀಕೆಂಡ್ ಟೈಮಲ್ಲಿ ಮಾತ್ರ Malleswaram ಲ್ಲಿ ಕಾಲಿಡೋಕ್ಕಾಗಲ್ಲ ಅನಿಸುತ್ತೆ, ತುಂಬ ರಶ್ ಇದ್ರು ಜನ. ಅಲ್ಲೇ ಒಂದು ಆರ್ಟಿಫಿಷಿಯಲ್ Jewellery ಶಾಪ್ ಚಾ ಕಾಣಿಸ್ತು ಅಂತ ಹೇಳಿ ನಮ್ಮಮ್ಮ ಅಲ್ಲಿಗೆ ಹೋದರು. ಅಲ್ಲಿ ನೋಡಿ ಆಮೇಲೆ ಅದು ಚೆನ್ನಾಗಿಲ್ಲ, ಬೇಡ ಅಂತ ಹೇಳಿಬಿಟ್ಟು ಮುಂದೆ ಬಂದರು.
ಯಾಕೆ ಐವತ್ತಂತೆ
ಐವತ್ತು ರೂಪಾಯಿ, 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 ಐವತ್ತು ರೂಪಾಯಿ. ಏಯ್, two fifty, two fifty, two fifty, two fifty.
ಸರಿ, ಹಾಂ,
ಐವತ್ತು ರೂಪಾಯಿ. ಏ, ಟೂ ಫಿಫ್ಟಿ, ಐವತ್ತು ರೂಪಾಯಿ. ಏಯ್.
ನಡಿ ನಡಿ ಹೇಳ್ತೀನಿ.
ನೋಡಿದ್ರೆಲ್ಲ ಕಸ್ಟಮರ್ನ ಹೆಂಗೆ ಅಟ್ರ್ಯಾಕ್ಟ್ ಮಾಡಬೇಕಂತ ಹೇಳಿ ಫಸ್ಟು ಐವತ್ತು ರೂಪಾಯಿ ಐವತ್ತು ರೂಪಾಯಿ ಅಂತ ಹೇಳ್ತಾರೆ. ಕಸ್ಟಮರ್ಸ್ ಎಲ್ಲ ಶಾಕ್ ಆಗಿ ಅವ್ರ ಹತ್ರ ಹೋದಾಗ ಐವತ್ತು ರೂಪಾಯಿ ಅಲ್ಲ ಟು ಫಿಫ್ಟಿ ಅಂತ ರೇಟೇ ಚೇಂಜ್ ಮಾಡಿಬಿಡ್ತಾರೆ.
ಹ್ಞೂ, ಮಾಡ್ಕೊಬಿಡ್ತೇನು.
ಇದರಲ್ಲಿ ಏನು ಅಫೋರ್ಡಬಲ್ ಪ್ರೈಸಸ್ ಅಂತ ನನಗೇನು ಅನಿಸಿಲ್ಲ, ಯಾಕಂದರೆ ಸೇಮ್ ಪ್ರೈಸು ನಮಗೆ ಫೋರ್ತ್ ಬ್ಲಾಕಲ್ಲಿ ಕೂಡ ಸಿಗುತ್ತೆ. ಬಟ್ಟೆಗಳಾಗಿರ್ಬೋದು, ಸ್ಲಿಪ್ಪರ್ಸ್ ಆಗಿರ್ಬೋದು, ಇಲ್ಲಿರೋ ಥರ ಸೇಮ್ ಮೆಟೀರಿಯಲ್ಸೇ ನಾನು ಫೋರ್ತ್ ಬ್ಲಾಕಲ್ಲಿ ನೋಡಿದ್ದೀನಿ ಕೂಡ. ಇಲ್ಲಿ ಚೀಪೆಸ್ಟ್ ಅಂತ ಹೇಳ್ತಾರೆ, ನನ್ನ ಪ್ರಕಾರ ಏನು ಹಂಗೆ ಅನಿಸಿಲ್ಲ. ಮೇ ಬಿ ನಾವು ಫಸ್ಟ್ ಟೈಮ್ ಹೋಗಿರೋದ್ರಿಂದ ನಮ್ಗೆ ಅಷ್ಟು ಗೊತ್ತಿಲ್ಲ ಅನಿಸುತ್ತೆ ಪ್ಲೇಸಸ್ಸು. ಸೊ ಅದಕ್ಕೆ ನಾವು ಯಾವ ಜಾಸ್ತಿ ಪ್ಲೇಸಸ್ಗೆ ಹೋಗಿಲ್ಲ. ಏನಿತ್ತೋ ಫುಲ್ Shopping Street, ಆ ಸ್ಟ್ರೀಟ್ನ ಕವರ್ ಮಾಡಿಕೊಂಡು ಅದಾದಮೇಲೆ ಬೇರೆ ದೇವಸ್ಥಾನ ಕಡೆಗೆ ಹೋಗೋಣ ಅಂತ ಹೇಳಿ ಹೋದ್ವಿ. ಬಟ್ ನಾವು ಹೋಗಿದ್ದ ಟೈಮು ಬ್ಯಾಡಿತ್ತು, ಯಾಕೆಂದರೆ ಆಲ್ಮೋಸ್ಟ್ ಹನ್ನೆರಡು ಗಂಟೆ ಮೇಲಾಗಿತ್ತು. ಯಾವುದೇ ದೇವಸ್ಥಾನಗಳು ಓಪನ್ ಇರೋಲ್ಲ ಅಂತ ಗೊತ್ತಾಗಿ ಮತ್ತು ನಮ್ಮಮ್ಮ Jewellery ಏನೇ ಆದರೂ ಯಾವ್ದಾರು ಒಂದು ಸೆಟ್ ತೊಗೊಂಡು ಹೋಗ್ಲೇಬೇಕಂತ ಹೇಳಿ ಎಲ್ಲರ ಹತ್ರ ಕೇಳ್ಕೊಂಡು ಬರ್ತಾಯಿದ್ರು. ಮಿಡಲ್ನಲ್ಲಿ ಇದು ಯಾವುದೋ ಅಂಗಡಿ ಚೆನ್ನಾಗಿದೆ, ಪರವಾಗಿಲ್ಲ ಅನಿಸುತ್ತೆ ಅಂತ ಹೇಳಿ ಒಳಗಡೆ ಹೋದ್ವಿ. ಅವ್ರು ಕೂಡ ಡಿಸ್ಕೌಂಟ್ ಇದೆ ಪ್ರತಿಯೊಂದು ಇದ್ರ ಮೇಲೂ, Jewellery ಮೇಲೆ, ಬನ್ನಿ ತಗೊಳ್ಳಿ ಅಂತ ಹೇಳ್ತಾಯಿದ್ರು. ಸರಿ ಅಂತ ಹೇಳಿ ನಮ್ಮಮ್ಮ ಒಂದೆರಡು ಟಾಪು ಮತ್ತು ಒಂದು ಸೆಟ್ಟೇನೋ ತಗೊಂಡು ತಗೊಳ್ಳೋಣ ಅಂತ ಹೇಳಿ ಫ ಪ್ರೈಸಿಗೆ ಕೊಟ್ಟರೆ, ಅಲ್ಲಿ ಫಸ್ಟ್ ಹೇಳಿದ್ದೆ ಒಂದು ಪ್ರೈಸು, ಕೊಡಬೇಕಾದ್ರೆ ಹೇಳಿದ್ದೆ ಇನ್ನೊಂದು ಪ್ರೈಸು. ಅದಕ್ಕೆ ಬೇಡ ಅಂತ ಹೇಳಿಬಿಟ್ಟು ಬಿಟ್ಬಿಟ್ಟು ಮುಂದೆ ಬಂದ್ವಿ. ಹಾಗೇ ಸುತ್ತಿ ಸುತ್ತಿ ಸಾಕಾಯಿತು, ಎಲ್ಲಾರು ಹೋಗಿ ಏನಾರು ಜ್ಯೂಸ್ ಗೀಸ್ ಏನಾರು ಕುಡಿಯೋಣ ನೋಡು ಅಂತ ಹೇಳ್ತಾಯಿದ್ರು ನಮ್ಮಮ್ಮ. ಆದರೆ ಎಲ್ಲೂ ಕಾಣಿಸಿಲ್ಲ, ಹಂಗೆ ಮುಂದೆ ನಡ್ಕೊಂಡು ಹೋಗ್ತಾಯಿದ್ವಿ. ಸರಿ ಅಂತ ನೋಡಿದ್ರೆ ಅಲ್ಲಿ ಪಕ್ಕದಲ್ಲಿ ಒಂದು ಮತ್ತೆ Jewellery ಶಾಪ್ ಚೆನ್ನಾಗಿರೋದು ಕಾಣ್ತು, ಅದಕ್ಕೆ ಹೋಗಿದ್ವಿ ಅಲ್ಲಿ. ಅವರು ಸ್ಟಾರ್ಟಿಂಗ್ ಫಸ್ಟ್ ರೆಸ್ಪಾಂಡ್ ಮಾಡಿಲ್ಲ, ಬಟ್ ಅದಾದಮೇಲೆ ಚೆನ್ನಾಗಿ ರೆಸ್ಪಾಂಡ್ ಮಾಡಿ ಮಾತಾಡಿದ್ರು ಲಾಸ್ಟಿಗೆ. ಅದಾದಮೇಲೆ ಇಲ್ಲಿ ಒಂದು ಸೆಟ್ ಕೂಡ ತೊಗೊಂಡು ಬಂದ್ವಿ ನಾವು. ಇಲ್ಲೇನು ಕಾಣಿಸ್ತಿದೆಯಲ್ಲ, ಇದರಲ್ಲಿ ಇದೇ ಸೆಟ್ನ ನಾವು ತೊಗೊಂಡ್ವಿ. ಎಲ್ಲ ಏನಿದೆ ಎಲ್ಲ ಚೆಕ್ ಮಾಡ್ಕೊಳ್ಳಿ, ಏನಾರ ಬ್ರೇಕ್ ಆಗಿದೆಯಾ ಏನು ಅಂತ ಹೇಳಿದ್ರು. ಎಲ್ಲ ಚೆಕ್ ಮಾಡ್ಕೊಂಡ್ವಿ. ಅದಾದಮೇಲೆ ಫೋ ಟೋಟಲಿ ಒಂದು ಸೆಟ್ ಫುಲ್ಲು ಅಂದರೆ ಡಾಬು ಮತ್ತು ಲಾಂಗ್ ಸರ, ಶಾರ್ಟ್ ಸರ ಮತ್ತು ವಾಲೆ ಇದಿಷ್ಟು ಬರೋ ಥರ ಸೆಟ್ನ ತಗೊಂಡ್ವಿ. ಅದು ಆಲ್ಮೋಸ್ಟ್ ಟೂ ತೌಸಂಡ್ ಏನೋ ಆಯಿತು. ಬಟ್ ಓಕೆ ಅನ್ನಿಸ್ತು, ಯಾಕೆಂದರೆ ನಾವು ಬೇರೆ ಕಡೆ ಕೇಳಿದಾಗ ತ್ರೀ ತೌಸಂಡ್ ಮೇಲೆ ಹೇಳಿದರು.
ರಸ್ಕಿದ ಆಯನೆ ಹಿಂದೆ ತಿರುಗಿ.
ಇಲ್ಲಿ ಬುಕ್ಸು ಮತ್ತು ಹಳೆ ಕಾಲದ ಕಾಯಿನ್ಸು, ಕೆಲವೊಬ್ರಿಗೆ ಅಭ್ಯಾಸ ಇರುತ್ತಲ್ಲ ಹಳೇದೇನಿದೆ ಓಲ್ಡ್ದೆಲ್ಲನೂ ನಾವು ಇಟ್ಕೊಂಡು ಕಲೆಕ್ಷನ್ ಮಾಡ್ಕೊಬೇಕು ಅಂತ, ಆ ಥರದವರಿಗೆ ಅದು ಯೂಸ್ಫುಲ್ ಅನಿಸುತ್ತೆ. ಇದಾದಮೇಲೆ ನಾವು ಮಾರ್ಕೆಟ್ ಹತ್ರ ಹೋಗೋಣ. ಮಾರ್ಕೆಟ್ ಅಂತ ಹೇಳಿದರೆ Malleswaram ಲ್ಲೇ ಒಂದು ಸೈಡ್ ಒಂದು ಮಾರ್ಕೆಟ್ ಇದೆ, ಆ ಮಾರ್ಕೆಟ್ ಹತ್ರ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಮನೆಗೆ ಸ್ವಲ್ಪ ಹೂವು ತೊಗೊಬೇಕಿತ್ತು, ಚೆನ್ನಾಗಿದೆ ಇಲ್ಲಿ ನೋಡೋಕ್ಕೂ ಹೂವುಗಳು ಅಂತ ಹೇಳಿ ಅಮ್ಮ ತಗೊತಾಯಿದ್ರು. ಇಲ್ಲಿ ಬಟ್ಟೆಗಳನ್ನ ನನ್ನ ತಂಗಿ ಚೆನ್ನಾಗಿದೆ ಅದು ಚೆನ್ನಾಗಿದೆ ಅಂತ ತೋರಿಸ್ತಾ ಇದ್ಲು. ಮುಂದೆ ಹಂಗೆ ಹೋಗ್ತಾ ಹೂವು ಚೆನ್ನಾಗಿತ್ತಂತ ಹೇಳಿಬಿಟ್ಟು ಹೂವು ತಗೊಂಡ್ವಿ ಇಲ್ಲಿ ಮನೆಗೆ ಅಂತ ಹೇಳಿಬಿಟ್ಟು. ಎಲ್ಲ ನೀರು ಹಾಕ್ಬಿಟ್ಟು ಇದು ಮಾಡಿಬಿಟ್ಟಿದ್ರು. ಅದಕ್ಕೆ ನನ್ನ ತಂಗಿ ನೋಡಿಬಿಟ್ಟು ಅಯ್ಯೋ ಬರೀ ನೀರೇ ಇದೆ ಈ ಹೂದಲ್ಲಿ ಅಂತ ತೋರಿಸ್ತಾ ಇದ್ಲು. ಏನು ಮಾಡೋಕ್ಕಾಗಲ್ಲ, ಎಲ್ಲ ಕಡೆ ಹಂಗೆ ಅಲ್ವಾ. ಅದಾದಮೇಲೆ ನೆಕ್ಸ್ಟ್ ನಾವು ಹೋಗಿದ್ದೆ ಊಟ ಮಾಡೋಕ್ಕಂತ ಹೇಳಿಬಿಟ್ಟು. ಹೋಟ್ಲ್ ಹೆಸ್ರು ಮರ್ತೋಗಿದೆ, ಆದರೆ ಊಟ ಚೆನ್ನಾಗಿತ್ತು. ಊಟ ಮಾಡ್ಕೊಂಡು ಮುಂದೆ ಹೋಗ್ಬೇಕಾದ್ರೆ ಒಂದು ಲೈನ್ ಅಚ್ಚರಿ ಕಾಯಿಸಿತ್ತು.
ಏನಕ್ಕೋ ಕ್ಯೂ ನಿಂತಿದ್ದಾರೆ ಜನ, ಏನಕ್ಕೆ ಅಂತ ನೋಡೋಣ. ನಾನು ಅದನ್ನೇ ನೋಡ್ತಾ ಇದ್ದೀನಿ, ಹಳ್ಳಿ ಮನೆ ಅಂತೆ. ಏ ವಿದ್ಯಾರ್ಥಿ ಭವನ ಅಲ್ಲ, ಆದ್ರೂ ಇಷ್ಟು ಜನ.
ಹಂಗೆ ಆ ಕ್ಯೂ ನೋಡಿಕೊಂಡು ಮುಂದೆ ನಡ್ಕೊಂಡು ಹತ್ತತ್ರ Malleswaram ಮೇಯ್ನ್ ಬಸ್ ಸ್ಟಾಪ್ ಹತ್ರನೇ ಬಂದ್ವಿ. ಅಲ್ಲಿ ಮಂತ್ರಿ ಮಾಲ್ ಇತ್ತಲ್ಲ, ಯಾವತ್ತೂ ಹೋಗಿರಲಿಲ್ಲ ಒಳಗಡೆ ಅಂತ ಮಮ್ಮಿನೂ ಮತ್ತು ರಕ್ಷಿತಾನು ಕರ್ಕೊಂಡು ಹೋದೆ ಒಳಗಡೆಗೆ. ಹೆಂಗಿತ್ತು ನೋಡಿ, ಏನೆಲ್ಲ Shopping ಮಾಡಿದ್ವಿ ಅಂತ. ಸ್ಟಾರ್ಟಿಂಗಲ್ಲಿ ಇದ್ದಿದ್ದು ಎಲ್ಲ ಜಾತ್ರೆ ನೋಡಿಕೊಂಡು ಒಳಗಡೆ ಎಂಟ್ರೆನ್ಸ್ ಕೊಟ್ವಿ. ನೋಡಿದ್ರೆ ಒಂದು ಡೆಕೋರೇಟಿವ್ ಆಗಿ ಯೂನಿಕಾರ್ನ್ದು ಫ್ರಂಟಲ್ಲಿ ಇದು ಮಾಡಿದರು ಡಿಸೈನು, ಚೆನ್ನಾಗಿತ್ತು. ನೋಡ್ಕೊಂಡು ಕೆಳಗಡೆ ಏನೇನಿದೆ ಅಂತ ಹೇಳಿ ನೋಡೋಣ ಅಂತ ಹೇಳಿ ನಾನು ನನ್ನ ತಂಗಿ ನಮ್ಮಮ್ಮ ಹೋಗ್ತಾ ಇದ್ವಿ. ನಮ್ಮ ಫ್ರೆಂಡ್ನು ಕೂಡ ಕರ್ಕೊಂಡು ಹೋಗಿದ್ವಿ ನಮ್ಮ ಜೊತೇಲಿ, ಬಟ್ ಅವನಿಗೆ ವೀಡಿಯೋದಲ್ಲಿ ಬರೋಕ್ಕೆ ಇಷ್ಟ ಇರಲಿಲ್ಲ, ಅದಕ್ಕಾಗಿ ಅವನ ಫೇಸ್ನ ನಾವೆಲ್ಲೂ ತೋರಿಸಿಲ್ಲ. ಸರಿ ಅಂತ ಹೇಳಿ ವೀಡಿಯೋ ಆದರೂ ಮಾಡಿಕೊಡು ಅಂತ ಹೇಳಿ ವೀಡಿಯೋಗ್ರಾಫರ್ಗೆ ಸೀಮಿತ ಮಾಡಿಬಿಟ್ಟಿದ್ವಿ ಅವತ್ತು. ಅವನ್ನ ವೀಡಿಯೋ ಮಾಡಿಕೊಟ್ಟ ಅವ್ನು ಚೆನ್ನಾಗಿ. ಅದಾದಮೇಲೆ ಇಲ್ಲಿ ನಮ್ಮಮ್ಮ ಇಲ್ಲಿ ಯಾವುದೋ ಒಂದು ಸ್ಟಾರ್ ಅನ್ನೋದು ಮಾರ್ಟ್ ಚೆನ್ನಾಗಿದೆ ಅಂತ ಹೇಳಿ ಕರ್ಕೊಂಡು ಒಳಗಡೆ ಹೋದರು. ನಾರ್ಮಲ್ ಏನು ಡಿ ಮಾರ್ಟ್ ಥರನೇ ಇತ್ತು ಅದೂ ಕೂಡ. ಎಲ್ಲ ನಾರ್ಮಲ್ ಪ್ಲೇಟ್ಸ್ ಆಗಿರ್ಬೋದು, ಅಥವಾ ಮನೆಗೆ ಬೇಕಾಗಿರುವಂಥ ಗ್ರೋಸರೀಸ್ ಆಗಿರ್ಬೋದು, ಫ್ರೂಟ್ಸ್ ಆಗಿರ್ಬೋದು, ಆ ಥರದ್ದೇ ಎಲ್ಲ ಇತ್ತು ಅಲ್ಲಿ. ಏನೋ ಹೊಸ್ದಾಗಿ ಚೆನ್ನಾಗಿ ಕಾಣ್ತಾ ಇದೆ ಅಂದರೆ ಗೊತ್ತಲ್ಲ ಅಮ್ಮಂದಿರು, ಏನೋ ಒಂದು ನೋಡಬೇಕಂತ ಹೋಗ್ಬಿಡ್ತಾರೆ. ತೊಗೊಂಡಿರೋ ಒಂದು ಡಬ್ಬಿ ಪೈನಾಪಲ್ಗೆ ಇಷ್ಟುದ್ದ ಬಿಲ್ ಕೊಟ್ಟಿದ್ದ ಅವನು ಯಾರೋ ಯಪ್ಪ. ಬಿಲ್ ನೋಡಿ ಬೇರೆಯವ್ರು ಏನು ಅನ್ಕೋಬೇಕಂದ್ರೆ ಬ್ಯಾಗ್ಗಟ್ಟಲೆ ತುಂಬಿಸ್ಕೊಂಡು ಹೋಗ್ತಾ ಇದ್ದಾರೇನೋ ಅಂತ ಅನ್ಕೋಬೇಕು, ಹಾಗಿತ್ತು. ನೋಡಿದ್ರಲ್ಲ Malleswaram ಲ್ಲಿ ಒಂದಿನ ಈ ವ್ಲಾಗ್ ಆಗಿತ್ತು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಸಿಗ್ತೀವಿ ನೆಕ್ಸ್ಟ್ ವ್ಲಾಗ್ ನಿಮ್ಮ ಜೊತೇಲಿ. Thank you for watching. Bye bye.